ಬರದಿಂದ ಕಂಗೆಟ್ಟಿದ್ದಂತಹ ನಾಡಿಗೆ ವರ್ಷಧಾರೆ ಬಂದಾಗ ಎಷ್ಟು ಖುಷಿಯಾಗತ್ತೋ ಅಂತಹ ಒಂದು ಖುಷಿ ಈಗ ಸ್ಯಾಂಡಲ್ವುಡ್ಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಕಳೆದ ಶುಕ್ರವಾರ ರಿಲೀಸ್ ಆಗಿರುವಂತಹ ಡಾಲಿ ಧನಂಜಯ ಅಭಿನಯದ ಕೋಟಿ ಸಿನಿಮಾ ಈ ಮಾತಿಗೆ ಪೂರಕವಾಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಬರದಿಂದ ಸ್ಯಾಂಡಲ್ವುಡ್ ಸಹ ಕಂಗೆಟ್ಟಿದೆ, ಯಾವ ಸಿನಿಮಾಗಳಿಲ್ಲದೆ ಜನಗಳ ಬರವನ್ನು ಎದುರಿಸ್ತಾ ಇದ್ದಾವೆ ಥಿಯೇಟರ್ಗಳು. ಯಾವ ಒಳ್ಳೆ ಸಿನಿಮಾಗಳಿಲ್ಲ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ. ಆದರೆ ಈಗ ಒಂದು ಒಳ್ಳೆ ಸಿನಿಮಾ ಬಂದಿದೆ. ಡಾಲಿ ಧನಂಜಯ ಒಂದು ಒಳ್ಳೆ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಕೋಟಿ ಸಿನಿಮಾ ನಿರ್ದೇಶನ ಮಾಡಿರುವಂತಹ ಪರಮೇಶ್ವರ್ ಗುಂಡ್ಕಲ್ ಮೊದಲನೇ ಯತ್ನದಲ್ಲೇ ಸಿಕ್ಸರ್ ಬಾರಿಸಿದ್ದಾರೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಚಿತ್ರ ಸೊಗಸಾಗಿ ಮೂಡಿ ಬಂದಿದೆ, ವಿಶೇಷವಾಗಿದೆ ಅಂತ ಹೇಳ್ಬೋದು. ಎಂದಿನಂತೆ ಡಾಲಿ ಧನಂಜಯ ಈ ಸಿನಿಮಾದಲ್ಲಿ ಒಳ್ಳೆ ಅಭಿನಯವನ್ನು ಮಾಡಿದ್ದಾರೆ. ಅವರ ಜೊತೆ ನಟನೆ ಮಾಡಿರುವಂತಹ ತಾರಾ, ರಂಗಾಯಣ ರಘು ಇವರೆಲ್ಲರೂ ಕೂಡ ತಮ್ಮ ಪಾತ್ರಕ್ಕೆ ಜೀವವನ್ನು ತುಂಬಿದ್ದಾರೆ. ಈ ಸಿನಿಮಾ ನೋಡ್ತಾ ಇದ್ರೆ ನಮಗೆ ಬೇರೆ ಯಾವುದೋ ಪ್ರಪಂಚಕ್ಕೆ ತೆಗೆದುಕೊಂಡು ಹೋಗುತ್ತೆ. ಪರಮೇಶ್ವರ್ ಗುಂಡ್ಕಲ್ ಮೊದಲನೇ ಬಾರಿ ನಿರ್ದೇಶನ ಮಾಡ್ತಾ ಇದ್ದಾರೆ ಅಂತ ಅನಿಸೋದೇ ಇಲ್ಲ. ಆ ಮಟ್ಟಿಗೆ ಸಿನಿಮಾ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಮತ್ತು ಈ ಸಿನಿಮಾ ನೋಡಬೇಕಾದ್ರೆ ನಮಗೆ ಸತ್ಯ ಹರಿಶ್ಚಂದ್ರ ಸಿನಿಮಾ ನೆನಪಾಗತ್ತೆ. ಈ ಸಿನಿಮಾ ನೋಡಬೇಕಾದ್ರೆ ನಮಗೆ ತಮಿಳಿನ ಡೈರೆಕ್ಟರ್ ಶಂಕರ್ ನೆನಪಾಗ್ತಾರೆ. ಅಂದರೆ ಶಂಕರ್ ಲೆವೆಲಲ್ಲಿದೆ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ ಟೆಕ್ನಿಕಲಿ, ಆದರೆ ಶಂಕರ್ ನಿರ್ದೇಶನದ ಛಾಯೆ ಈ ಸಿನಿಮಾದಲ್ಲಿ ಕಾಣುತ್ತೆ. ಮತ್ತು ಸತ್ಯ ಹರಿಶ್ಚಂದ್ರ ಅಣ್ಣವರ ಅಭಿನಯದ ಸತ್ಯ ಹರಿಶ್ಚಂದ್ರ ಅದರ ಛಾಯೆಯೂ ಕೂಡ ಈ ಸಿನಿಮಾದಲ್ಲಿ ಕಾಣುತ್ತೆ. ಸತ್ಯ ಹರಿಶ್ಚಂದ್ರ ವಿಶೇಷವಾದ ಸಿನಿಮಾ ಬಿಡಿ, ಅದಕ್ಕೆ ಹೋಲಿಕೆ ಮಾಡೋದು ಯಾವ ಸಿನಿಮಾನೂ ಸಾಧ್ಯವಿಲ್ಲ. ಆದರೆ ಒಂದು ಛಾಯೆ ಕಾಣುತ್ತೆ. ಹೇಗೆ ಸತ್ಯ ಹರಿಶ್ಚಂದ್ರ ಸಿನಿಮಾದಲ್ಲಿ ಕೊನೆಯ ತನಕನೂ ಸತ್ಯ ಹರಿಶ್ಚಂದ್ರ ಸತ್ಯಕ್ಕೆ ಬದ್ಧನಾಗಿರ್ತಾನೆ, ತಮಾಷೆಗೂ ಸುಳ್ಳನ್ನು ಹೇಳೋದಿಲ್ಲ, ಕೊನೆಯವರೆಗೂ ಸತ್ಯವನ್ನೇ ನುಡಿದು ಸತ್ಯದಿಂದಾಗಿ ಕಷ್ಟಗಳನ್ನು ಅನುಭವಿಸಿ ಕಡೆಗೆ ಸುಖವನ್ನು ಅನುಭವಿಸ್ತಾನೆ. ಅದೇ ರೀತಿ ಕೋಟಿ ಸಿನಿಮಾ ಒಂದು ಪುಣ್ಯಕೋಟಿಯ ಕತೆ ನಮಗೆ ನೆನಪಿಗೆ ತರುತ್ತೆ. ಹೇಗೆ ಪುಣ್ಯಕೋಟಿ ಕಥೆನಲ್ಲಿ ಆ ಹಸು ತಾನು ಕೊಟ್ಟ ಮಾತಿಗೆ ತಪ್ಪಬಾರದು ಅಂಥೇಳಿ ಹುಲಿ ಬಾಯಿಗೆ ಆಹಾರ ಆಗ್ಲಿಕ್ಕೆ ಬರುತ್ತೋ, ಆಗ ಹುಲಿ ಆ ಹಸುವಿನ ನಿಯತ್ತನ್ನು ಕಂಡು ತಾನೇ ಸಾವನ್ನಪ್ಪುತ್ತಲ್ಲ, ಆ ಸ್ಟೋರಿ ನಮಗೆ ಕೋಟಿ ಸಿನಿಮಾದಲ್ಲಿ ನೆನಪಾಗತ್ತೆ. ಕೋಟಿ ಸಿನಿಮಾದ ನಾಯಕ ಕೋಟಿ ಕೂಡ ನಿಯತ್ತಿನಿಂದ ಬಾಳುತ್ತಿರುವಂಥ ವ್ಯಕ್ತಿ. ಯಾವುದೇ ಕೆಟ್ಟ ಕೆಲಸ ಮಾಡಿ ನಾವು ಬದುಕಬಾರ್ದು, ಅನ್ಯಾಯ ಮಾಡಬಾರ್ದು, ಕೊಟ್ಟ ಮಾತನ್ನು ತಪ್ಪಬಾರ್ದು. ಅದರಲ್ಲೂ ಹಣಕಾಸಿನ ವಿಚಾರದಲ್ಲಂತೂ ನಾವು ನಿಯತ್ತಾಗಿರಬೇಕು. ಆ ರೀತಿ ಇದ್ದಾಗ ನಮ್ಗೆ ಯಾರು ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕಡೆ ಯಾರು ಬೆರಳು ತೋರಿಸಿ ಮಾತಾಡಲಿಕ್ಕಾಗೋದಿಲ್ಲ. ಆ ನಿಯತ್ತು ನಮ್ಮಲ್ಲಿದ್ದರೆ, ಸತ್ಯ ನಮ್ಮ ಹತ್ರ ಇದ್ದರೆ ನಾವು ಯಾರಿಗೂ ತಲೆ ಬಾಗಬೇಕಾದ ಪರಿಸ್ಥಿತಿನೇ ಬರೋದಿಲ್ಲ ಅನ್ನೋದು ಈ ಸಿನಿಮಾದ ಸಂದೇಶ. 2.75 ಗಂಟೆ ಸಿನಿಮಾ ಆಗಿದ್ರೂ ಕೂಡ 5 ನಿಮಿಷನೂ ಬೋರ್ ಆಗೋದಿಲ್ಲ, ಒಂದು ಕಡೆನೂ ಬೋರ್ ಆಗಲ್ಲ. ಸಿಂಪಲಾಗಿ ಸೈಲೆಂಟಾಗಿ ಆ ಸಿನಿಮಾ ಸಾಗ್ತಾ ಇರುತ್ತೆ. ನಾವು ಆ ಸಿನಿಮಾ ನೋಡಬೇಕಾದ್ರೆ ಹೊರಗಡೆ ಎದ್ದು ಹೋಗ್ಬೇಕು ಅಂತ ಮನಸ್ಸೇ ಬರೋದಿಲ್ಲ. ಆ ಪಾತ್ರಧಾರಿಗಳ ನಟನೆ, ಡಾಲಿ ಧನಂಜಯ ಅವರ ನಟನೆ, ಆ ಮ್ಯೂಸಿಕ್ಕು, ವಿಲನ್ ಪಾತ್ರಧಾರಿ ನಟನೆ, ಇವರೆಲ್ಲರ ನಟನೆ ಕೂಡ ಯಾವುದೋ ಒಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ಬೋದು. ಮತ್ತು ಹೊಸತನದಿಂದ ಕೂಡಿರುವಂಥ ಸಿನಿಮಾ. ಮಾಮೂಲಿ ಒಡಿ ಬಡಿ, ಅದೇ ಅಳೋದು, ಅದೇ ಲವ್ವು, ಈ ಥರ ಸಿನಿಮಾಗಳ ನಡುವೆ ಡಿಫ್ರೆಂಟಾಗಿ ಮೂಡಿ ಬಂದಿರುವಂತಹ ಕೋಟಿ ಸಿನಿಮಾ. ಇದನ್ನು ಪ್ರತಿಯೊಬ್ಬ ಕನ್ನಡಿಗನೂ ನೋಡಲೇಬೇಕು.
ಕನ್ನಡ ಸಿನಿಮಾಗೆ ಪ್ರೋತ್ಸಾಹವನ್ನು ಕೊಡಲೇಬೇಕು. ಅದರಲ್ಲೂ ಪ್ರಮುಖವಾಗಿ ಕೋಟಿ ಸಿನಿಮಾಗೆ ಕನ್ನಡಿಗರು ತಮ್ಮ ಬೆಂಬಲವನ್ನು ಕೊಡಲೇಬೇಕು. ಇಲ್ಲ ಅಂದರೆ ಚೆನ್ನಾಗಿ ಮಾಡಿರೋ ಸಿನಿಮಾ ಏನಾದರೂ ಫ್ಲಾಪ್ ಆಗಿಬಿಟ್ರೆ ಖಂಡಿತ ಆ ನಿರ್ದೇಶಕರು, ನಿರ್ಮಾಪಕರ ಜಂಗಾಬಲವೇ ಕುಸಿಯುವಂತೆ ಮಾಡುತ್ತೆ. ಅವ್ರಿಗೆ ಹೊಸ ಪ್ರಯೋಗ ಮಾಡಲಿಕ್ಕೇ ಮನಸ್ಸು ಬರೋದಿಲ್ಲ, ಅಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ. ಹೀಗಾಗಿ ಕೋಟಿ ಸಿನಿಮಾ ಒಂದು ಅಚ್ಚುಕಟ್ಟಾದ ಸಿನಿಮಾ. ಈ ಸಿನಿಮಾವನ್ನು ಪ್ರತಿಯೊಬ್ಬರೂ ನೋಡಲೇಬೇಕು. ಡಾಲಿ ಧನಂಜಯ ಅವರ ಆ್ಯಕ್ಟಿಂಗ್, ಇತ್ತೀಚಿನ ದಿನಗಳಲ್ಲಿ ಡಾಲಿ ಧನಂಜಯ ತಮ್ಮದೇ ಆದಂಥ ಛಾಪನ್ನು ಮೂಡಿಸ್ತಾ ಇರುವಂತಹ ವ್ಯಕ್ತಿ. ಒಂದೊಂದು ಸಿನಿಮಾದಲ್ಲೂ ಅವರು ಪಳಗಿದ ನಟನೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ, ಹೊಸ ಹೊಸ ಪಾತ್ರಗಳನ್ನು ಮಾಡ್ತಾ ಇದ್ದಾರೆ. ಮಾಮೂಲಿ ಒಡಿ ಬಡಿ ಕತ್ತರಿಸೋದು, ಲವ್ ಇದೆಲ್ಲ ಬಿಟ್ಟು ಒಂದು ರೀತಿಯ ಬೇರೆ ರೀತಿಯ ಸಿನಿಮಾಗಳಲ್ಲಿ ಡಾಲಿ ಧನಂಜಯ ಅಭಿನಯ ಮಾಡ್ತಾಯಿದ್ದಾರೆ. ಮತ್ತು ಹಿರಿಯ ನಟಿ ತಾರಾ ಅವರು ಕೂಡ ದಿನೇ ದಿನೇ ಅವ್ರ ಆ್ಯಕ್ಟಿಂಗ್ನಲ್ಲಿ ಮತ್ತಷ್ಟು ಪಳಗ್ತಾ ಇದ್ದಾರೆ. ಅದು ಈ ಸಿನಿಮಾದಲ್ಲೂ ಕಾಣುತ್ತೆ. ಈ ಸಿನಿಮಾದಲ್ಲಿ ಅವರು ಕಿವುಡಿಯ ಪಾತ್ರ ಎಷ್ಟು ಅದ್ಭುತವಾಗಿ ಮೂಡಿಬಂದಿದೆ. ಈ ಸಿನಿಮಾದಲ್ಲಿ ಅವರಿಗೆ ಪ್ರಶಸ್ತಿ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ, ಅಂತಹ ಒಂದು ನಟನೆ ತಾರಾ ಅವರು ಮಾಡಿದ್ದಾರೆ. ಜೊತೆಗೆ ಸಿನಿಮಾದ ವಿಲನ್ ಪಾತ್ರಧಾರಿ ರಮೇಶ್ ಇಂದ್ರ ಅವರು ಕೂಡ ಇತ್ತೀಚಿನ ದಿನಗಳಲ್ಲಿ ಸದ್ದು ಮಾಡ್ತಿರುವಂಥವ್ರು. ಈ ಹಿಂದೆ ಸಪ್ತಸಾಗರದ ಆಚೆ ಎಲ್ಲೋ ಸಿನಿಮಾದಲ್ಲೂ ಕೂಡ ಅವರು ತಮ್ಮ ನಟನಾ ಸಾಮರ್ಥ್ಯವನ್ನು ತೋರಿಸಿದರು. ಈ ಸಿನಿಮಾದಲ್ಲೂ ಅವರ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಿದ್ದಾರೆ. ಹೇಗೆ ಸತ್ಯ ಹರಿಶ್ಚಂದ್ರ ಸಿನಿಮಾದಲ್ಲಿ ವಿಶ್ವಾಮಿತ್ರ ಹರಿಶ್ಚಂದ್ರನಿಗೆ ಪರೀಕ್ಷೆಯನ್ನು ತಂದೊಡ್ತಾನೋ, ಅದೇ ರೀತಿ ಈ ಸಿನಿಮಾದಲ್ಲಿ ಡಾಲಿ ಧನಂಜಯಗೆ ಈ ರಮೇಶ್ ಇಂದ್ರ ಪರೀಕ್ಷೆಗಳ ಮೇಲೆ ಪರೀಕ್ಷೆಗಳನ್ನು ಒಡ್ತಾರೆ. ಆದರೆ ಎಲ್ಲ ಪರೀಕ್ಷೆಗಳಲ್ಲೂ ಕೋಟಿ ಪಾಸ್ ಆಗ್ತಾನೆ. ಕಡೆಗೆ ಆ ರಮೇಶ್ ಇಂದ್ರ ನನಗೆ ಅನ್ಯಾಯ ಮಾಡಿದ್ದಾನೆ ಅನ್ನೋದು ಕೋಟಿಗೆ ಗೊತ್ತಾಗತ್ತೆ. ಆಗ ಅವರು ರಿವೆಂಜ್ ತೀರಿಸ್ಕೋತಾರೆ. ಆ ರಿವೆಂಜ್ ತೀರಿಸ್ಕೊಳ್ಳುವಂಥ ಸೀನು ಕ್ಲೈಮ್ಯಾಕ್ಸ್ ಸೀನ್, ಅದಂತೂ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಸುಮಾರು 15ರಿಂದ 20 ನಿಮಿಷ ಕ್ಲೈಮ್ಯಾಕ್ಸ್ ಸೀನ್ ಇದೆ. ಅಷ್ಟು ನಿಮಿಷ ಜನ ಎದ್ದು ಹೋಗೋದಿಲ್ಲ, ಏನಿದು ಏನಿದು ಅಂತ ನೋಡ್ತಾ ಕೂತ್ಕೊತಾರೆ. ಒಂದು ಖಾಲಿ ಥಿಯೇಟ್ರ್ನಲ್ಲಿ ಮನೆ ರೀತಿ ಅದನ್ನು ನಿರ್ಮಾಣ ಮಾಡಿ ಅದರ ಒಳಗಡೆ ನಡೆಯುವಂತಹ ಕ್ಲೈಮ್ಯಾಕ್ಸ್ ದೃಶ್ಯ ನಿಜಕ್ಕೂ ಅದ್ಭುತವಾಗಿ ಮೂಡಿ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ನೋಡೋದೇ ಕಷ್ಟ ಆಗ್ಬಿಟ್ಟಿದೆ ಕನ್ನಡಿಗರು. ಆದರೆ ಈಗ ಒಳ್ಳೆ ಸಿನಿಮಾ ಬಂದಿದೆ. ಆ ಸಿನಿಮಾ ಒಳ್ಳೆ ಸಂದೇಶವನ್ನು ಕೊಟ್ಟಿದೆ. ನಿಯತ್ತಾಗಿರಿ, ಯಾವತ್ತಿಗೂ ನಿಮ್ಮ ಮಾತಿಗೆ ಬದ್ಧರಾಗಿರಿ, ಅನ್ಯಾಯ ಮಾಡಬೇಡಿ, ಕೆಟ್ಟ ಕೆಲಸ ಮಾಡಿ ಹಣ ಸಂಪಾದನೆ ಮಾಡಬೇಡಿ. ಆದರೆ ನಿಮ್ಮ ತಂಟೆಗೆ ಬಂದರೆ, ನಿಮ್ಮಿಂದ ಹಣ ದೋಚ್ಕೊಂಡ್ರೆ ಬಿಡಬೇಡಿ ಅವ್ರನ್ನ, ಅಷ್ಟು ಸಾಧುಗಳಾಗಬೇಡಿ, ಬಿಡಬೇಡಿ ಅವ್ರನ್ನ ಅನ್ನೋ ಒಂದು ಸಂದೇಶವನ್ನು ಈ ಕೋಟಿ ಸಿನಿಮಾ ಕೊಟ್ಟಿದೆ. ಕೋಟಿ ಸಿನಿಮಾ ಬರದ ನಾಡಿಗೆ ವರ್ಷಧಾರೆಯಾಗಿ ಬಂದಿದೆ. ಈ ಸಿನಿಮಾನ ಪ್ರತಿಯೊಬ್ಬ ಕನ್ನಡಿಗನು ಅಪ್ಕೋಬೇಕು, ತಪ್ಕೋಬೇಕು, ತಮ್ಮ ಬೆಂಬಲವನ್ನು ಕೊಟ್ಟು ಕನ್ನಡ ಚಿತ್ರರಂಗವನ್ನು ಉಳಿಸಬೇಕು, ಬೆಳೆಸಬೇಕು.